ಇನ್ನು ಅಶ್ವಿನಿಗೆ ಕ್ಯಾಕರ್ಸ್ ಉಗಿದೀಗ ಮನೆಯಿಂದ ಹೊರ ಹಾಕಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಹೌದು, ಸದ್ಯ ಅಶ್ವಿನಿಗೆ ಕ್ಯಾಕರ್ಸ್ ಮನೆಯಿಂದ ಹೊರ ಎಸ್ತಿದ್ದಾರೆ ಎಂಬ ಮಾಹಿತಿ ಬರ್ತದೆ. ದೆವ್ವನೇ ಕೂಡ ಬಿಡಿಸಿದ್ದಾರೆ. ದೆವ್ವದ ರೀತಿಯಲ್ಲಿ ಯಾರು ಆಡ್ತಿದ್ದೀರಾ? ನಿಮಗೆ ಬಿಗ್ ಬಾಸ್ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರಾ? ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಯಾವ ಧೈರ್ಯದ ಮೇಲೆ ನೆನ್ನೆ ಕೊಟ್ಟಂಥ ಟಾಸ್ಕ್ನ ವೇಳೆ ಬಿಗ್ ಬಾಸ್ ಪತ್ರಕರ್ತ ಟಾಸ್ಕ್ ಅಂತ ಕೊಟ್ಟಂಥ ವೇಳೆ ನೀವು ಹೇಳಿದ್ರಿ ಅಂತ ಕೂಡ ಈಗ ಸುದೀಪ್ ಅವರು ಕೂಗಾಡಿದ್ದಾರೆ. ಅಷ್ಟೇ ಅಲ್ಲದೆ ಆ ಸಣ್ಣ ಹುಡುಗಿ ಮೇಲೆ ಇಷ್ಟು ಜಿದ್ದುಸಾಸ ಕಾರಣ ಏನು? ಮತ್ತು ಏನು ಪದನ ಉಪಯೋಗಿಸಿದ್ದೀರಾ ಹೆಣ್ಮಗಳಿಗೆ? ಆ ಹೆಣ್ಮಗಳ ಬಟ್ಟೆ ವಿಚಾರವಾಗಿ ಏನೇನು ಉಪಯೋಗಿಸಿದ್ದೀರಾ? ವೈಯಕ್ತಿಕವಾಗಿ ಏನೇನು ಉಪಯೋಗಿಸಿದ್ದೀರಾ? ಇವೆಲ್ಲ ಉಪಯೋಗಿಸೋ ಇಲ್ಲ ಅಂತ ರೂಲ್ ಮಾಡಿಲ್ವಾ? ಆದರೂ ಕೂಡ ನೀವು ಉಪಯೋಗಿಸಿದ್ದೀರಾ. ರಾತ್ರಿ ಗೆಜ್ಜೆ ಶಬ್ದ ಮಾಡಿ ಆ ಹುಡುಗಿಗೆ ಪಟ್ಟ ಕಟ್ಟುವಂಥದ್ದು ಏನಿದೆ? ದೆವ್ವ ಹಿಡಿದಿದೆ ಪಟ್ಟ ಕಟ್ಟುವಂಥದ್ದು ಏನಿದೆ? ನಾಚಿಕೆ ಆಗಬೇಕು ನಿಮ್ಮ ಜನ್ಮಗಳಿಗೆ, ನಿಮ್ಮಿಬ್ಬರಿಗೂ ಕೂಡ ನಾಚಿಕೆ ಆಗಬೇಕು ಅಂತ ಹೇಳಿ ಕ್ಯಾ ಕ್ಯಾಕರ್ಸ್ ಉಗಿದು ಮನೆಯಿಂದ ಹೊರ ಹೋಗಿ, ನೀವು ಯಾವುದೇ ಕಾರಣಕ್ಕೂ ನೀವು ಇರೋಕ್ಕೆ ನಾ ಲಾಯಗಳು. ಹೊರಗಡೆ ಹೋಗಿ ಜ ನೋಡಿ ಜನ ನಿಮ್ಗೆ ಏನಂತಾರೆ ಅಂತ ನೀವೇ ತೀರ್ಮಾನ ಮಾಡ್ಕೊಳ್ಳಿ. ನಿಮ್ಮ ಯೋಗ್ಯತೆ, ನಿಮ್ಮ ಚರಿತ್ರೆ ಹೇಗಿದೆ ಅನ್ನೋದು ಜನಕ್ಕೆ ಬಟ ಬೈಲಾಗೋಗಿದೆ ಅಂತ.